Hi friends, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತಲೇ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ನಿನ್ನೆ ಅಷ್ಟೇ ಗೃಹ ಪ್ರವೇಶ ಆಯ್ತಲ್ವಾ? ಸೊ ಇವತ್ತು ನಮ್ಮೂರಿನ ಗ್ರಾಮ ದೇವತೆಗೆ ಮಡ್ಲಕ್ಕಿ ಕೊಡೋ ಕ ಕೊಡಬೇಕು ಇವತ್ತು. ಸೊ ಹಾಗಾಗಿ ನಾನು ಮತ್ತು ನಮ್ಮ ಮನೆಯವರು ಮತ್ತು ನನ್ನ ತಂಗಿ, ಮುದ್ದಿನ ತಂಗಿ, ಮೂರು ಜನ ಸೇರಿ ಊರಿನ ಗ್ರಾಮ ದೇವತೆಗೆ ಮಡ್ಲಕ್ಕಿ ತೊಗೊಂಡು ಹೋಗ್ತಾ ಇದ್ದೀವಿ. ನಮ್ಮ ಕಡೆ ಒಂದು ಸಂಪ್ರದಾಯ ನಡೆಸ್ ಬಂದು ನಡೆಸ್ಕೊಂಡು ಬಂದಿದ್ದಾರೆ ನಮ್ಮ ಹಿರಿಯವರು. ಅದೇನೆಂದರೆ, ಮನೆಯಲ್ಲಿ ಮದುವೆ ಮಾಡಲಿ, ಗೃಹ ಪ್ರವೇಶ ಮಾಡಲಿ, ಒಂದು ಒಳ್ಳೆಯ ಕಾರ್ಯ ಆಲ್ಮೋಸ್ಟ್ ಏನೇ ಮಾಡಿದ್ರೂ ಊರಿನ ಗ್ರಾಮ ದೇವತೆಗೆ ಮಡ್ಲಕ್ಕಿ ಮದುವೆ ಮಾಡಿದ್ರೆ ಮದುವೆಗಿಂತ ಮುಂಚೆನೇ ಕೊಡ್ತಾರೆ, ಇಲ್ಲ ಮದುವೆ ಆದಮೇಲೆ ಕೊಡ್ತಾರೆ. ಈ ಗೃಹ ಪ್ರವೇಶಕ್ಕೂ ಸೇಮ್ ಅದೇ ರೀತಿ. ನಾವು ಹಂಗಾಗಿ ಗೃಹ ಪ್ರವೇಶ ಮುಂಚೆ ಕೊಡಲಿಕ್ಕೆ ನಮಗೆ ಟೈಮ್ ಸಾಕಾಗೇ ಇಲ್ಲ. ತುಂಬ ಕೆಲಸ, ಎಲ್ಲದರಲ್ಲೂ ಓಡಾಟ, ಇಬ್ಬರೇ ಓಡಾಡೋದ್ರಿಂದ ನಮಗೆ ಟೈಮ್ ಸಾಕಿರಲಿಲ್ಲ. ಹಂಗಾಗಿ ಇವತ್ತು ಊರಿನ ಗ್ರಾಮ ದೇವತೆಗೆ ಮಡ್ಲಕ್ಕಿ ಅರ್ಪಿಸಲಿಕ್ಕೆ ಹೋಗ್ತಾ ಇದ್ದೀವಿ, ನಾನು ಮತ್ತು ನನ್ನ ತಂಗಿ ಮತ್ತು ನನ್ನ ಮನೆಯವರು. ನಮ್ಮ ಮನೇಲಿ ಇವತ್ತು ಎಲ್ಲ ನೆಂಟರಿರೋದ್ರಿಂದ ಒಂಥರ ಖುಷಿ ಆಗ್ತಿದೆ. ನಮ್ಮೂರ ಜಾತ್ರೆ ಟೈಮ್ನಲ್ಲಿ ನಮ್ಮ ಮನೇಲಿ ಇದೇ ಥರ ಇರೋದು. ಒಂಥರ ವರ್ಷಕ್ಕೊಮ್ಮೆ ಆದರೂ ನಮ್ಮ ಮನೆಗೆ ಈ ಥರ ಜನ ಸೇರ್ತಾಯಿದ್ರು. ಬಟ್ ಈ ಸರ್ತಿ ನಮ್ಮ ಮನೆ ಗೃಹ ಪ್ರವೇಶಕ್ಕೆ ನಮ್ಮ ಅತ್ತೆ ಅಂದಿರು ಮತ್ತು ನಮ್ಮ ಚಿಕ್ಕಮ್ಮ, ಚಿಕ್ಕಮ್ಮನ ಮಕ್ಕಳು, ಆಲ್ಮೋಸ್ಟ್ ನೆಂಟರೆಲ್ಲರೂ ಇದ್ದರು. ಇವತ್ತು ಏನಂದರೆ ಬಂದು ಆಗಲೇ ತ್ರೀ ತ್ರೀ ಡೇಸ್ ಆಗಿದೆ ಅಲ್ವಾ, ಅವ್ರನ್ನೂ ಕೂಡ ವಾಪಸ್ ಕಳಿಸ್ಕೊಡೋ ಕೆಲಸ ಕೂಡ ನಮಗಿದೆ. ಅಮ್ಮನಿಗೆ ಮೊದಲೇ ಹೇಳ್ಬಿಟ್ಟಿದ್ದೀವಿ, ನೀವು ಬಂದಿರೋರಿಗೆ ಅವ್ರಿಗೆ ಏನಿದೆ ಸೀರೆ ಆಗ್ಬೋದು, ಮಡ್ಲಕ್ಕಿ, ಅರಿಶಿನ ಕುಂಕುಮ ಕೊಟ್ಬಿಟ್ಟು ಅವ್ರನ್ನ ಕಳಿಸ್ಕೊಡೋ ಜವಾಬ್ದಾರಿ ನಿಮ್ಮದು ಅಮ್ಮ, ನಾವು ದೇವಸ್ಥಾನಗಳನ್ನೆಲ್ಲ ಕವರ್ ಮಾಡ್ಕೊತೀವಿ ಅಂತ. ಸೊ ಹಾಗಾಗಿ ಅಮ್ಮ ಅವ್ರನ್ನೆಲ್ಲ ಕಳಿಸ್ಕೊಡ್ತಾ ಇದ್ದಾರೆ. ನಾನು ಮತ್ತು ನನ್ನ ತಂಗಿ, ಹಸ್ಬೆಂಡು ಊರಿನ ಗ್ರಾಮ ದೇವತೆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಮುಗಿಸ್ಕೊಂಡ ನಂತರ ನಮ್ಮ ಮನೆ ದೇವರು ಬಂದು ವದ್ದಿಗೆರೆ ಸಿದ್ದೇಶ್ವರ, ಅಲ್ಲಿಗೆ ಹೋಗಿ ನಾವು ಅಲ್ಲಿಗೆ ಆ್ಯಕ್ಚುಲಿ ಗಂಡು ದೇವ್ರು ಇರೋದ್ರಿಂದ ಮೀಸಲು ಕಟ್ಟಬೇಕು ನಾವು. ಆ್ಯಕ್ಚುಲಿ ಬೇರೆಯವ್ರು ಏನಂತಾರೆ ಅಂತ ನಂಗೆ ಗೊತ್ತಿಲ್ಲ, ನಮ್ಮ ಕಡೆ ಮೀಸಲು ಕಟ್ತೀವಿ ಅಂತ ಹೇಳ್ತಾರೆ, ಇಲ್ಲಾಂದರೆ ಮುಡುಪು ಕಟ್ತಾರೆ. ಮುಡುಪಂತ ಬಂತಂದರೆ ಒಂದು ಇಷ್ಟಂತ ಕಾಣಿಕೆ ಅಮೌಂಟ್ ಎತ್ತಿಕ್ಕಿ ಮತ್ತು ಆ್ಯಕ್ಚುಲಿ ಅಕ್ಕಿ, ಬೆಲ್ಲ, ಕಾಯಿ ಎತ್ತಿಕ್ತಾರೆ. ಅದನ್ನು ಮುಡುಪು ಅಂತ ಹೇಳ್ತಾರೆ ನಮ್ಮ ಕಡೆ. ಅರಿಶಿನ ಕುಂಕುಮ, ಕಾಯಿ ಕಡ್ಡಿ, ಕರ್ಪೂರ ಕೊಟ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬಂದು ಬಂದರೆ ಮುಡುಪು ಕೊಟ್ಟು ಪೂಜೆ ಮಾಡಿಸ್ಕೊಂಡು ಬಂದಂಗೆ ಅಂತ ಹೇಳ್ತಾರೆ. ಸೊ ಓಕೆ, ಅಲ್ಲಿಗೂ ಹೋಗೋದಿದೆ ಮತ್ತು ನಾಳೆ ಬ್ಯಾಂಗ್ಳೂರ್ಗೆ ಹೋಗ್ಬೇಕಲ್ವಾ. ಸೊ ಹಾಗಾಗಿ ಇವೆಲ್ಲ ಕೆಲಸ ಕೂಡ ನಾನು ಇವತ್ತೇ ಮುಗಿಸ್ಕೋಬೇಕು ಅಂದ್ಬಿಟ್ಟು ಒಂದೊಂದೇ ಕೆಲಸ ಮಾಡ್ಕೊತಾ ಇದ್ದೀವಿ.
ಮನೆಗಳಲ್ಲಿ ಈ ಥರ ಕಾರ್ಯಕ್ರಮಗಳೇನಾದರೂ ಮಾಡಿದಾಗ ಎಷ್ಟೇ ಟೈಮ್ ಕೂಡ ಇದ್ದರೂ ಕೂಡ ನಮಗೆ ಟೈಮ್ ಸಾಕಾಗಲ್ಲ, ಇನ್ನೂ ಸ್ವಲ್ಪ ಟೈಮ್ ಬೇಕು ಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಸೊ ಅದೇ ರೀತಿ ನಮಗಾಯಿತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಗೆ ಲೈಕ್ ಇನ್ನೊಂದು ಮಾತು ಹೇಳ್ಬೇಕು ಅಂದ್ಕೊಂಡೆ, ಹೆಣ್ಮಕ್ಳು ಎಲ್ಲರ ಮನೇಲೂ ಹುಟ್ಟಲ್ವಂತೆ, ಪುಣ್ಯವಂತರ ಮನೇಲಿ ಮಾತ್ರ ಅಂತ ಹುಟ್ಟೋದು. ನಮ್ಮ ಮನೇಲಿ ಸೇಮ್ ಅದೇ ರೀತಿ ನಾವಿಬ್ಬರು ಹೆಣ್ಮಕ್ಳು, ಮತ್ತು ನಮ್ಮ ಚಿಕ್ಕಮ್ಮನಿಗೂ ಕೂಡ ಅವ್ರಿ ಅವ್ರಿಗೂ ಇಬ್ಬರು ಹೆಣ್ಮಕ್ಳು, ಮಾವನಿಗೂ ಕೂಡ ಅವರಿಗೂ ಮೂರು ಜನ ಹೆಣ್ಮಕ್ಳು. ನಮಗೆ ಸಮ್ಟೈಮ್ ಅನಿಸುತ್ತೆ ಕೆಲವ್ರ ಮನೇಲಿ ಒಂದು ಕಳಶ ಪೂಜೆ ಮಾಡಲಿಕ್ಕೂ ಮನೆಗೆ ಒಂದು ಹೆಣ್ಮಕ್ಳಿರಲ್ಲ. ನಮ್ಮ ಮನೇಲಿ ಮನೆ ತುಂಬ ಹೆಣ್ಮಕ್ಳಿದ್ದೀವಿ. ಸೊ ಅದರಿಂದನೇ ಹೇಳೋದು ದೊಡ್ಡವರು, ಪುಣ್ಯವಂತರ ಮನೇಲಿ ಅಷ್ಟೇ ಹೆಣ್ಮಕ್ಳು ಹುಟ್ಟೋದು ಅಂತ. ನನಗೆ ತುಂಬಾ ಖುಷಿ ಆಗುತ್ತೆ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಮನೇಲಿ ಏನಾದರೂ ಕಾರ್ಯಕ್ರಮ ಮಾಡಿದ್ರೆ ನಾವು ಹೆಣ್ಮಕ್ಳು ಲಕ ಲಕ ಅಂತಿರ್ತೀವಲ್ವ, ಅದೇ ಒಂಥರ ಏನೋ ಚಂದ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಗೇ ಇವತ್ತು ಕೂಡ ದೇವಸ್ಥಾನಕ್ಕೆ ಬರಬೇಕಾದ್ರೆ ಸೇಮ್ ಅದೇ ರೀತಿ ಆಯಿತು. ಮನೆ ತುಂಬ ಹೆಣ್ಮಕ್ಳಿದ್ದೀವಿ, ಒಬ್ಬರು ಎಲ್ಗಾನ ಹೊರಟ್ರೆ ನಾನು ಬರ್ತೀನಿ ನಾನು ಬರ್ತೀನಿ ಅಂತವೆ ಹೆಣ್ಮಕ್ಳು. ಬಟ್ ಅದೇ ರೀತಿ ನನಗೂ ಒಬ್ಬ ಗಂಡು ಮಗ ಇದ್ದಾನೆ. ನಮ್ಮ ಮನೇಲಿ ಏನು ಎಲ್ಲಿಗೆ ನಾವು ಹೊರಟ್ರು ಲೈಕ್ ಅವನು ಏನಕ್ಕೂ ರೆಸ್ಪಾನ್ಸ್ ಮಾಡಲ್ಲ. ಬಟ್ ನನ್ನ ತಂಗಿದಿರ ಆ ಥರ ಅಲ್ಲ, ನಾವು ಏನೇ ಮಾಡೋಕ್ಕೋದ್ರೂ ಒಂಥರ ಜೊತೇಲಿ ನಿಂತ್ಕೊತವೆ. ಸೊ ಅದಕ್ಕೆ ಹೆಣ್ಮಕ್ಳು ಇರಬೇಕು ಮನೇಲಿ ಅಂತ ಹೇಳೋದು. ತುಂಬ ಖುಷಿಯಾಗುತ್ತೆ. ಗೃಹ ಪ್ರವೇಶ ನಿನ್ನೆ ಅಷ್ಟೇ ಆಗಿತ್ತು, ಇವತ್ತಾನೇ ದೇವಸ್ಥಾನಕ್ಕೆ ಬಂದಿದ್ದೀನಿ ಅಂದ್ಬಿಟ್ಟು. ಫ್ರೆಂಡ್ಸ್, ಹಾಗೆ ದೇವಸ್ಥಾನದಿಂದ ಬೇಗನೆ ಹೊರಟ್ವಿ. ಮತ್ತು ಮನೆ ದೇವ್ರಿಗೆ ಬೇರೆ ಹೋಗ್ಬೇಕಾಗಿತ್ತಲ್ವ, ಮಧ್ಯಾಹ್ನ ಒನ್ ಓ ಕ್ಲಾಕ್ ಆಗೇ ಹೋಯಿತು ಬರೀ ಒಂದು ದೇವಸ್ಥಾನ ಹೋಗಿ ಮನೆಗೆ ಬರೋ ಅಷ್ಟೊತ್ತಿಗೆ. ಹಂಗಾಗಿ ಬೇಗನೆ ಹೊರಟ್ವಿ. ಮತ್ತು ತಂಗಿ ಮತ್ತು ಚಿಕ್ಕಮ್ಮವ್ರನ್ನೆಲ್ಲ ಊರಿಗೆ ಕಳಿಸ್ಬೇಕಿತ್ತಲ್ವ, ಇನ್ನು ಸುಮ್ಮನೆ ಅವರಿಗೂ ಕೂಡ ಟೈಮ್ ಆಗುತ್ತೆ. ಕತ್ಲೆ ಆದಮೇಲೆ ಹೆಣ್ಮಕ್ಳನ್ನ ಕರ್ಕೊಂಡು ಹೋಗೋದು ಅಷ್ಟೊಂದು ಸೇಫ್ ಅಲ್ಲ ಅಂತ ಅನಿಸುತ್ತೆ ನನಗೇನೋ. ಸೊ ಹಾಗಾಗಿ ಬೇಗನೆ ಹೊರಟ್ವು. ಇನ್ನು ನೆಕ್ಸ್ಟ್ ಡೇಯಿಂದ ಅವ್ರಿಗೂ ಸ್ಕೂಲ್ ಇದ್ದಿದ್ದರಿಂದ ನಾವು ಉಳ್ಕೊಳ್ಳಿ ಅಂತ ಹೇಳೋಕ್ಕಾಗಲೇ ಇಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ಅವ್ರ ಪೊಸಿಷನ್ ಕೂಡ ನಾವು ಅರ್ಥ ಮಾಡ್ಕೋಬೇಕಲ್ವ. ನಾವು ದೇವಸ್ಥಾನದಿಂದ ಬರೋ ಅಷ್ಟೊತ್ತಿಗಾಗಲೇ ಮನೆಯಲ್ಲಿ ಕಾಯಿ ಹೋಳಿಗೆ ಮಾಡಲಿಕ್ಕೆ ರೆಡಿ ಮಾಡ್ಕೊಂಡಿದ್ರು. ಒಂದು ಕಡೆ ರೆಡಿನೂ ಆಗ್ತಾಯಿತ್ತು. ನನ್ನ ಅತ್ತೆ ರೆಡಿ ಮಾಡ್ತಾಯಿದ್ರು, ಚಿಕ್ಕಮ್ಮ ಮಾಡಿಕೊಡ್ತಾಯಿದ್ರು. ನಿನ್ನೆ ತಾನೇ ಪೂಜೆ ಆಗಿತ್ತಲ್ವ, ತುಂಬಾ ಕಾಯಿಗಳೆಲ್ಲ ಒಡೆದಿದ್ರಲ್ವ, ಇನ್ನು ವೇಸ್ಟ್ ಆಗಬಾರ್ದು, ಎಲ್ಲರೂ ಕೂಡ ಇದ್ದೀವಿ, ಖಾಲಿ ಆಗಿಬಿಡುತ್ತೆ ಅಂದ್ಬಿಟ್ಟು ಕಾಯಿ ಹೋಳಿಗೆ ಮಾಡ್ತಾಯಿದ್ರು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಕಾಯಿ ಹೋಳಿಗೆ, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ನಾನು ಎಷ್ಟು ದಿವಸ ಟ್ರೈ ಮಾಡಿದ್ದೀನಿ, ನಮ್ಗೆ ಆ ಥರ ಬರೋದೇ ಇಲ್ಲ. ನಮ್ಮ ಚಿಕ್ಕಮ್ಮ ಚೆನ್ನಾಗಿ ಮಾಡಿದ್ರು ಅಂತಲೇ ಹೇಳ್ಬೋದು. ನಮಗೆ ಆ್ಯಕ್ಚುಲಿ ಒಬ್ಬರು ಪ್ಲೇಟಲ್ಲಿ ಹಾಕ್ಕೊಂಡು ಬಂದು ಮನೇಲಿರೋರೆಲ್ಲ ಇಟ್ಕೊಂಡು ತಿಂದ ಅಭ್ಯಾಸ. ಅದೇ ರೀತಿ ಈಗೂ ಕೂಡ ತಿಂದ್ಕೊಂಡು ನಾವು ಟೆಂಪಲ್ಗಂತ ಹೊರಟ್ಬಿಟ್ವು. ಅಲ್ಲಿ ದೇವಸ್ಥಾನದಲ್ಲಿ ವೀಡಿಯೋ ಮಾಡೋಕ್ಕಾಗಿಲ್ಲ ನನ್ನ ಕೈಯಲ್ಲಿ. ವೈಷ್ಣವಿ ಬಂದಿದ್ದರೆ ಸ್ವಲ್ಪ ವೀಡಿಯೋ ಮಾಡಿಕೊಡ್ತಿದ್ಲೇನೋ, ಬಟ್ ಅವಳು ಬಂದಿಲ್ಲದೆ ಇರೋ ಕಾರಣ ಯಾವ ವೀಡಿಯೋನೂ ಮಾಡೋಕ್ಕಾಗಲಿಲ್ಲ. ಹಂಗಾಗಿ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ನಾನು ಬ್ಯಾಂಗ್ಳೂರ್ಗೆ ಹೋಗಿನೇ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಸಿಗುವ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.